ಅಲ್ಲಮ್ಮ, ನಿಮ್ಮ ಮುಖ ನೋಡ್ಕೊಂಡು ಅವನ್ನ ಸುಮ್ಮನೆ ಬಿಟ್ಟಿದ್ದೀನಿ ನಾನು. ಇಲ್ಲ ಅಂತಂದಿದ್ರೆ ಕಪಾಳಕ್ಕೆ ಬಿಡ್ತಾ ಇದ್ದೆ. ಅವನೇನು ಅನ್ಕೊಂಡವನೆ? ಹಾಂ, ಏನು ಆಟದ ವಸ್ತು ಅನ್ಕೊಂಡಿದ್ದಾನೆ ಮಗುನ? ಬೇಕು ಅಂದ ಕೊಡಕ್ಕೆ, ಬೇಡ ಅಂದ ಬಿಸಾಕಕ್ಕೆ. ಹಾಂ, ಮಗು ಬೇಕಂತೆ ಮಗು. ಅವ್ನಿಗೆ ಯಾವ ಯೋಗ್ಯನೂ ಇಲ್ಲ. ಅಯ್ಯೋ, ಬೇಜಾರು ಮಾಡ್ಕೊಂಬೇಡ ಬಿಡಪ್ಪ. ಏನೋ ಅವ್ರು ತಿಳಿದಿಲ್ಲ, ಬಂದು ಕೇಳವ್ರೆ. ಆಯಪ್ಪನು ಬಂದಿಲ್ಲಪ್ಪ, ಆ ಹುಡುಗಿ ಶಾಂತಿ ಮಗು ಬೇಕು ನಂಗೆ ಅಂತ ಬಂದಿರೋದು. ಬೇಜಾರು ಮಾಡ್ಕೊಂಬೇಡ ಬಿಡಪ್ಪ ನೀನು. ಹಂಗಲ್ಲಮ್ಮ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ನೇಹನ್ ಸಾಕಕ್ಕೆ ಅಂತ ನನಗೆ ಗೊತ್ತು. ಅವನಿಗೇನು ಗೊತ್ತಾಗಬೇಕು? ಬೆಳೆ ದೊಡ್ಡೊಳಗಳೆ ಮಗು ಬೇಕು. ಯಾವ ಮುಖ ಇಟ್ಕೊಂಬಂದವ ನನ್ನ ಮಗುನ ಕೇಳಕ್ಕೆ? ತಡೆದಿದ್ದಕ್ಕೆ ಸುಮ್ಮನೆ ಇದ್ದೀನಿ, ಇಲ್ಲ ಅಂತಂದಿದ್ರೆ ಒದೆ ಕೊಡ್ತಾ ಇದ್ದೆ ಎರಡು. ಭೂಷಣ್ ಅವರೇ, ಬೇಜಾರು ಮಾಡ್ಕೊಂಬೇಡ ಬಿಡಿ, ಏನು ಮಾಡೋಕ್ಕಾಗುತ್ತೆ? ಆ ಹುಡುಗಿಗೆ ಏನು ಗೊತ್ತಿಲ್ವಲ್ಲ ಇದೆಲ್ಲ ನೀನು. ಹಾಂ ಸಿಂಚನ ಮೇಡಮ್, ಇದೇ ಲಾಸ್ಟು. ಮಗು ಬೇಕು ಹಂಗೆ ಹಿಂಗೆ ಅಂತ ಬಂದರೆ ನಾನಂತೂ ಸುಮ್ಮನೆ ಇರಲ್ಲ ಮೇಡಮ್, ನಾನು ಒಡೆದೇ ಕಳ್ಸೋದು. ಇಲ್ಲ ಬಿಡಿ ಭೂಷಣ್ ಅವರೇ, ಅವ್ರೇನು ಬರಲ್ಲ ಬಿಡಿ, ನಾನು ಹೇಳ್ತೀನಿ ಬಿಡಿ ಅವ್ರಿಗೆ, ನೀವೇನು ಬೇಜಾರು ಮಾಡ್ಕೊಂಬಿಡಿ. ಹ್ಞೂ ಸರಿನಪ್ಪ, ಬೇಗ ಬಂದ್ಬಿಡು ನೀನು. ಹಾಂ ಹಾಂ ಸರಿನಮ್ಮ, ಬೇಗ ಬರ್ತೀನಿ. ಉಮಾಗೂ ಬೇಗ ಬರೋಕ್ಕೆ ಹೇಳಿ. ಹಾಂ ಹೇಳ್ತೀನಿ, ನಾವು ಫೋನ್ ಮಾಡಿ, ನೀವು ಬೇಗ ಬಂದುಬಿಟ್ರಿ. ಸಿದ್ದೇಶ್ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡಿ ಭೂಷಣ್ ಅವರೇ, ಆಯಿತಾ? ನಿಮ್ಮ ಲೈಫ್ ನೀವು ನೋಡ್ಕೊಳ್ಳಿ. ನೀವು ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ, ಆರಾಮಾಗಿ ಖುಷಿಯಾಗಿರಿ. ಹಾಂ ಸರಿ ಸಿಂಚನ ಮೇಡಮ್, ಆಯ್ತು ಮೇಡಮ್. ಮೇಡಮ್ ನಾನು ಬರ್ತೀನಿ ಮೇಡಮ್. ಹಾಂ ಸರಿ, ಹೋಗಿ ಬನ್ನಿ. ಅಮ್ಮ, ಎಲ್ಲಮ್ಮ ಇವಾಗ ಮದುವೆ ಮಾಡೋದು ಅವ್ರದ್ದು? ಇನ್ನಲ್ಲೇ ಮಾಮೂಲಿ ನಮ್ಮ ದೇವಸ್ಥಾನದಾಗೆ, ಈಶ್ವರ ದೇವಸ್ಥಾನದಾಗೆ ಮದುವೆ ಮಾಡೋದು, ಇನ್ನೆಲ್ಲಿ ಮಾಡೋದು? ಜಾಸ್ತಿ ಸಿಂಪಲ್ ಆಗಿಲ್ಲೇನಮ್ಮ ಹಂಗೆ ಹೋಗಿ ತಾಳಿ ಕಟ್ಕೊಂಬರೋದು? ಅವರೇ ಇಷ್ಟಪಡ್ತಾವ್ರಲ್ಲ. ಹಾಂ, ಅವರೇ ಇಷ್ಟಪಡ್ತಾವ್ರೆ. ಹ್ಞೂ ಹಂಗೆ ಆಗ್ಲಿ ಬಿಡು, ಇನ್ನೇನು ಮಾಡೋಕತ್ತೈತೆ.
ಬರ್ಲಿ ಇವತ್ತವಳು, ಅವಳಿಂದನೇ ನನ್ನ ಜೀವನ ಹಾಳಾಗೋಯ್ತು ಎಲ್ಲನೂ. ನಾನು ಹೆಂಗೋ ಆರಾಮಾಗಿ ದ್ಯಾಮಜ್ಜಿ ಅವ್ರ ಮನೆಗೆ ಊಟ ತಿನ್ಕೊಂಡು ಇದ್ನೆ. ಹಾ, ಇವಳು ಬಂದ್ಬಿಟ್ಟು ಎಲ್ಲ ಕೆಡ್ಸ್ಬಿಟ್ಲು. ಬರ್ಲಿ, ಇನ್ನ ಅಂಗನವಾಡಿಗೆ ಹೋಗಕ್ಕ ಬಂದಿಲ್ಲ ಅವಳು. ಬರ್ಲಿ ಅವಳು ಇವತ್ತು, ಅವಳು ಕೈತೆ ಗಾಚಾರ ನನ್ನ ಕೈಗ ಚೆನ್ನಾಗಿ ಒಯ್ದಾಕ್ಬಿಟ್ಟು ಕಳಿಸ್ತೀನಿ.
ಲೇ, ಇನ್ನ ಏನು ಮಾಡ್ತಾ ಇದೀಯ? ಸ್ಕೂಲ್ಗೆ ಹೋಗ್ತೀರಾ? ಏಯ್, ಏನು ಮಾಡ್ತಾ ಇದೀಯ? ಸ್ಕೂಲ್ಗೆ ಹೋಗ್ತೀರಾ? ಹಾಂ, ಟೈಮ್ ಆಯ್ತಲ್ಲ, ನಡಿ.
ನಾನು ಓದ್ತೀನಿ, ನೀನ್ ಹೋಗು. ಓ, ನೋಡು, ಬ್ಯಾಗ್ ಇಲ್ಲೇ ಇಟ್ಕೊಂಡಿರ್ತೀನಿ, ನಾನು ಓದ್ತೀನಿ, ಹೋಗು.
ಟೈಮ್ ಆಯ್ತು, ಹೋಗ ಹೋಗ.
ನೋಡ್ತೀನಿ ಅಂತ ಹೇಳಿದ್ನಲ್ಲ ನಿಂತ, ತಿರ್ಗಾ ಯಾಕ ನಾನು ತಲ್ಕಾಯಿ ತಿಂತಾ ಇರೋದು ನೀನು? ನಾನು ಓದ್ತೀನಿ, ಹೋಗು.
ಮಜ್ಜಿ ತಿರ್ಗಾ ಮೆಣಸಿನ್ಕಾಯಿ ಒಗೆ ಹಾಕ್ತಾಳೆ, ಹೋಗ. ನೆನ್ನೆ ನೋಡ್ದ ಮುಕ್ಕು ಮಕ ಎಲ್ಲ ಹೆಂಗ್ ಗಬ ಅಂತ ಇತ್ತು. ನೀರ್ ಹಟ್ಕೊಂಡಿದ್ ಸರೋಯ್ತು, ಇಲ್ಲ ಅಂದಿದ್ರೆ ಬಬ್ಬಿಗೆ ಬಂದಿರೋವು.
ನೋಡ್ ಸತ್ಯ, ಕಲ್ದಿರ ಹೋಗು, ನಾನು ತಲ್ಕಾಯಿ ತಿನ್ಬೇಡ ನೀನು. ನಾನು ಓದ್ತೀನಿ, ಹೋಗು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. January, February March, April, May, June, July, August, September, October, November, December.
ನೋಡು ನೋಡ, ಮಗು ಓದ್ತಾದ್ ನೋಡು. ಅಂಗನವಾಡಿಗೇನ ಮೀನು?
ಹ್ಮ್ ಹ್ಮ್ ಬಂದ ಇರು, ನಿನ್ ಕೈ ತಿರು. ನನ್ ಮೇಲೆ ದುರ್ಗೆ ಹೇಳ್ತೇನೆ, ನನ್ ಮೇಲೆ ದುರ್ಗೆ ಹೇಳ್ತೀಯಾ? ಏಯ್, ಹೋಗಲೇ ಹೋಗ. ಇನ್ನೊಂದ್ಸತಿ ಹೇಳ್ತೀಯ ನನ್ನ ಮೇಲೆ ದುರ್ಗ್ಲು ಹೇಳ್ತೇನೆ. ಏಯ್ ಓಲೆ ಹೋಗ ನೀನು ಮನೆ.
ನೀನು ಒಟ್ಟು ಯಾಕೋ ಎಳೆ ಮಗು ನಂಗೆ ಹೋಯ್ತಾ ಇದ್ಯಾ? ಲೇ ಬಿಡ, ಅವ್ರ ಅಜ್ಜಿಗೆ ಏನೋ ತಿಳಿದ್ರೆ ನೀನ್ ಸುಮ್ಮನೆ ಬಿಡ್ತಾಳೇನಾ?
ನನ್ನ ಮೇಲೆ ದುರ್ಗೇಳ್ತೀಯ? ನನ್ನ ಮೇಲೆ ದುರ್ಗ್ಲು? ನಾನು ಸಿಟಿಗೆ ಬರ್ತೀಯ ನನ್ಕಿತ ನೀನು?
ಅಯ್ಯೋ ಕಾರ್ತಿಕ ಬಿಡ, ಇನ್ನೇನಿಲ್ಲ ಅಷ್ಟೇ, ಅವ್ರ ಅಜ್ಜಿ ಬಿಟ್ಬಿಡ ಅವಳನ್ನ. ಬಾರ ಈ ಕಡ್ಕ ಬಾರ, ಒಯ್ಬೇಡ ಬಾರ ಅವಳನ್ನ, ಅವಳಿನ್ನೂ ಎಳೆ ಮಗುವ. ಅಯ್ಯೋ ಹಂಗೆಲ್ಲ ಒಯ್ತಾರೇನ ಅವಳನ್ನ?
ನನ್ನ ಮೇಲೆ ದುರ್ಗೇಳ್ತೀಯ? ನನ್ನ ಮೇಲೆ ದುರ್ಗೇಳ್ತೀಯ? ನನ್ನ ಮೇಲೆ ನನ್ನ ಮೇಲೆ ದುರ್ಗೇಳ್ತೀಯ? ಹೇಳುವಾಗ ಹೇಳುವಾಗ ಪದ್ದಿತ ನನ್ನ ಮೇಲೆ ದುರ್ಗೇಳ್ತೀಯ? ಬಿಡು, ಇವತ್ತು ಅವಳ ಕೈ ಕಾಲು ಮುರ್ದಾಕ್ತೀನಿ ಬಿಡು. ನನ್ನ ಮೇಲೆ ದುರ್ಗೇಳ್ತಾಳೆ ಪದ್ದಿತ. ಇವಳನ್ನ ಕಂಡಿರ ಬಿಟ್ಬಿಡ್ತೀನ ನಾನು?
ಲೇ ಮೀನು ಬಾರ, ಇಸ್ಕೂಲ್ಗೆ ಹೋಗ್ತಾ ಇದ್ದಲ್ಲ, ಇಸ್ಕೂಲ್ಗೆ ಹೋಗಿ ಬಾರೆ. ಮೀನು ಮೀನು ಬಾರೆ. ಅಯ್ಯೋ ನೀನು ಒಟ್ಟು ಹೋಗ, ಎಂತ ಕೆಲಸ ಮಾಡ್ದ? ಮೊದ್ಲೇ ಅವ್ರ ಮನೆಗ್ಲೋರ್ಗೆ ಬಾಯಿಗೆ ಜಾಸ್ತಿ. ಆ ಬೀದಾಗ ನಿಂತ್ಕೊಳಕ್ಕಾಗಲ್ಲ, ಬಿರಿ ಸ್ಕೂಲ್ಗೆ ಹೋಗ, ಇನ್ನು ಅವ್ರ ಅಜ್ಜಿನ ಕರ್ಕೊಂಬರ ಪಟ್ಕೆ.
ಕರ್ಕೊಂಬರ್ಲಿ ಬಿಡು, ನಂಗೇನು? ಅವ್ರ ಅಜ್ಜಿಗೂ ಒಯ್ದಾಕ್ತೀನಿ ಚೆನ್ನಾಗಿ.
ಒಯ್ದಾಕ್ತಿ ಒಯ್ದಾಕ್ತಿ ಕಾಲಿಗೆ ಇಟ್ಕೊಂಡು ಬಟ್ಟೆಗಳು ಹೋಗ್ದಂಗೆ ಒಗ್ದಾಕ್ತಾಳಷ್ಟೇ. ಆ ಜಯಮ್ಮನ ಊರ್ ಬಾಯಿ ಅವಳಕ್ ಮೊದ್ಲೇ.
ಬಾಯಿ ನನ್ ಕಿತ ಈ ಬೈಗ್ಲಿ ನಿನ್ ಕತೆ. ನನ್ ಮೇಲೆ ದುರ್ಗೇಳ್ತೀಯ?
ಲೇ ಕಾರ್ತಿಕ, ಬಿರಿ ಸ್ಕೂಲ್ಗೆ ಹೊರಟೋಗ. ಅಜ್ಜಿ ಅಮ್ಮನ್ ಬಂದ್ರೆ ಇನ್ನೇನಿಲ್ಲ, ನಾನು ಹೇಳ್ತೀನಿ ಆ ಅಮ್ಮನ್ಕ. ಇಲ್ಲ ಅವಳೇ ಬಿದ್ದೋಗಿದ್ವಾ, ನಮ್ಮ ಕಾರ್ತಿಕ್ ಎತ್ತಕ್ ಹೋದ್ವಾ, ಅದಕ್ಕೆ ಅವಳು ಹತ್ಕೊಂಡ್ ಬಂದ್ಲು ಅಂತ. ಹೋಗ ಬಿರಿನಾ, ಏನ ಸುನಂದಿಕ್ಕೂ ಜಯಮ್ಮನ್ಕು ಏನ್ ಬಾಯಿ ಸಿಕ್ತಾಗದೇನಾ? ಹೋಗ ಬಿರಿನ ಸ್ಕೂಲ್ಕ ಹೋಗ.
ಓದ್ತೀನಿ ಇರು, ಬಿಡಿನ.
ಬ್ಯಾಗ್ ಎತ್ಕೊಂಡೋಗ ನೀನು ಒಟ್ಟುದ್ದೋಗ ಬ್ಯಾಗು. ಅಯ್ಯೋ ಏನು ಮಕ್ಕಳು ಏನೋ, ಆ ಮಗುನ ಒಯ್ದಾಕುತ್ನೆ ಚೆನ್ನಾಗಿ ಪಾಪ. ಅಯ್ಯೋ ಇನ್ನ ಅಮ್ಮನ್ ಬರ್ತಾಳೆ ಜಯಮ್ಮನು, ಇನ್ನೇನಿಲ್ಲ ಅಷ್ಟೇ.
ನಾವು ಹುಳ್ಳಿಕಾಯಿ ಮಾರಿದ ಕಾಸು ಏನಾಯ್ತು? ಯಾರ ಹತ್ರದ? ನಿನ್ನ ಹತ್ರದ?
ನಾನು ಕೇಳ್ಕೊಟ್ಟಿದ್ರು ಕಾಸು ನಿಮ್ಮ ಯಜಮಾನ್ ಹತ್ರ ನಿನ್ನ ಮಗನ ಹತ್ರ ಇರ್ಬೇಕಮ್ಮ. ನಾನು ಕೇಳಿದ್ರೆ ಅವ್ರನ್ನ ಕೇಳಿ.
ಮೊನಕ್ಕೊಂದು ಎರಡು ಸಾವಿರ ಕಾಸು ಬೇಕು, ಈಸ್ಕೊಡಮ್ಮ.
ಏನಕ್ಕೆ ನಿಂಕ ಎರಡು ಸಾವಿರ ಕಾಸು? ಹಾ
ನಾನು ತಗೊಂಡ್ಬೇಕು ನಾನು, ಕೊಡಮ್ಮ.
ಮಾ ತಾಯೇ, ನಾನು ಮಾತ್ರ ನಿನ್ ಕಾಸು ಕೇಳಬೇಡ. ನಾನು ಇವಾಗ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಒಂದು ರೂಪಾಯಿ ಇಲ್ಲ. ಆ ಹೆಂಗೋ ಹಿಂಗೋ ಎರಡು ಸಾವಿರ ಬರ್ತಾಯಿತ್ತು, ಅದಕ್ಕೂ ಬಕ್ಕೆ ಅದು ಬರ್ತಾ ಇಲ್ಲ. ಈ ನಡುವೆ ನನ್ನ ಹತ್ರ ಒಂದು ರೂಪಾಯಿ ಇಲ್ಲ. ಕೇಳಂಗಿದ್ರೆ ನಿಮ್ಮ ಯಜಮಾನ್ ಹತ್ರ ಕೇಳಿ ಈಸ್ಕೊ, ನಾನು ನಿನ್ನ ಮಾತ್ರ ಕೇಳಬೇಡ.
ಅವ್ರು ಕೊಡಲ್ಲ ಮಮ್ಮ, ಕೇಳಿದ್ರು.
ಯಾಕೆ ಕೊಡ್ತಾರೆ ಅವರು? ಇನ್ನೇನು ತೋಟದಾಗ ಬಂದು ಒಂದು ಕೆಲಸ ಮಾಡಲ್ಲ, ಯಾವಾಗ ನೋಡು ಮುಕ್ಕು ನೋವು, ಕಿವಿ ನೋವು, ಕಣ್ಣು ನೋವು, ಕಾಲು ನೋವು, ಮೈ ನೋವು, ಇದೇ ನೋವುಗಳಾಗೆ ಇದ್ದೋತೀಯ ನೀನು. ಇತ್ನ ಪುಳ್ಳೆ ತಿತ್ತಾಕಲ್ಲ, ಮನೆಗೂ ಕೆಲಸ ಮಾಡಲ್ಲ, ಕೂತಿತ್ತಾವೆ ಇರ್ತೀಯ. ಎಲ್ಲಿ ಕೊಡ್ತಾರೆ ಅವ್ರ ಕಾಸು ನಿಂಕ? ಎಲ್ಲಿ ಕೊಡ್ತಾರೆ ಹೇಳು? ಅವ್ರ ಹೊಟ್ಟೆಗೆ ದೂರಿ ಬಾಯಾಗ ಬರಂಗಿರ್ಬೇಕು, ಆವಾಗ ಪ್ರಾಣ ಕೂಡ ಕೊಡ್ತಾರೆ ಅವರು. ನೀನಾ ಅದೇನೋ ಇವಾಗ ಬಂದ್ಬಿಟ್ಟದ್ ನಿಂಕ ದುರ್ಬುದ್ಧಿ. ಮುಂಚೆ ಎಲ್ಲಾನು ಕೆಲಸ ಮಾಡ್ತಾ ಇದ್ದೆ, ಅದೇನ್ ಬಂತ ಏನೋ ನಿಂಕ ಜಾಡ್ಯವ ಬರಬಾರ್ದು, ಹೋಗು. ನಾನು ಯಾಕೆ ಸಾಯಿಸ್ತೀಯ?
ಯಾಕ ನಾನ್ಯಾಕೆ ಮಾಡ್ಬೇಕು? ಹಾ, ನಾನ್ಯಾಕಮ್ಮ ಮಾಡ್ಬೇಕು? ನನ್ನ ಕೈಲಿ ಆಗಲ್ಲ, ನನ್ನ ಕಾಲಿಗೆಲ್ಲ ನೋವು, ಕೈಗೆ ನೋವು.
ಅದಕ್ಕೆ ಅವ್ರ ಹತ್ರ ಕಾಸು ಗೀಸು ಏನು ಕೇಳಬೇಡ, ಕಲ್ದಿರ ಬಾಯ್ ಮುಚ್ಕೊಂಡು ಇತ್ತೋಗ್ಬಿಡು ನಿನ್ ಪಾಡಕ್ ನೀನು.
ಜನನಿ, ದಯಮ್ಮ.
ಅದೇ ನಮ್ಮ ಮಗು ಓದ್ಕೊಂಬತ್ತಾವಳೆ, ಸ್ಕೂಲ್ಗೆ ಹೋಗ್ತೀನಿ ಅಂತ ಓದೋಳ. ಆ ನೀನು ಯಾಕಮ್ಮ ಬಾ.
ಜನನಿ, ದಯಮ್ಮ, ಅನ್ನವಯ್ಯ ನನ್ನ. ಅಬ್ಬ. ದಯಮ್ಮ, ಅಬ್ಬು, ಅಬ್ಬು, ನೋಡು, ಬಬ್ಬು, ಅಬ್ಬು.
ಅಯ್ಯೋ ಇವನು ಒಟ್ಟುದ್ದೋಗ ಯಾರೋ ಒಯ್ದಿರೋದು. ಈ ಕಡೆ ಮಗುದು ಬೆನ್ನು ಎಷ್ಟು ಕೆಂಪಗಾಗೈತೆ. ಅಯ್ಯೋ ಯಾರಮ್ಮ ಒಯ್ದಿದ್ದ?
ಅನ್ನ, ಅನ್ನ, ಚಿಕನ್ನ, ಚಿಕನ್ನ, ಕಟಿಕ ಅನ್ನ, ಪಡ್ಡೆ, ಪಡ್ಡೆ. ಅನ್ನವಯ್ಯ, ದಯಮ್ಮ, ಅನ್ನವಯ್ಯ. ದಯಮ್ಮ, ಅಬ್ಬು ನೋಡು, ಅಬ್ಬು, ಅಬ್ಬು.
ಅವನ್ಯಾಕೆ ಒಯ್ದ್ನು ನಿನ್ನ? ಎಲ್ಲ ಅವನ
ಮನೆ, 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 ದಯಮ್ಮ, ಮನೆ.
ನೋಡ್ದೇನಮ್ಮ, ಮಗು ಸ್ಕೂಲ್ ಹೋಗ್ತಾ ಇದ್ರೆ ಎಂತ ಏಟಿಗ್ಲ ಕಲ್ಸವನು ಇವನು ಸುಮ್ಮನೆ ಬಿಡ್ಬೇಕಾ? ಹಾ ಬಾಮ ಹೋಗೋಣ ಮನೆ ಹತ್ರಕ್ಕ, ಬಿದ್ದಿರ್ತಾನೆ ಮನೆಗೆ. ಸ್ಕೂಲ್ಗೆ ಹೋಗಲ್ಲ ಎತ್ತು ಹೋಗಲ್ಲ, ಅವನು ಬಿದ್ದಿರ್ತಾನೆ ಮನೆಗ. ಇವನ್ಕಿಂತ ನಮ್ಮ ಮಗು ಸುದ್ದಿಗೆ ಬರ್ಕೊಟ್ಟು ಹೆಂಗ್ ಒಯ್ದ ನೋಡ್ ಮಗುನ.
ದಯಮ್ಮ, ಅಬ್ಬು, ಅಬ್ಬು.
ನೋಡಿದಿರು ಅವನ್ ಕತೆ ಇರು ನನ್ನ ಕೈಗ. ಕೊಂತ್ರಿ ನನ್ನ ಮಗನ್ ತಕೊಂಬಂದು ಸ್ಕೂಲ್ಗೆ ಹೋಗ್ತಾ ಇರೋ ಮಗುನ ಒಯ್ದು ಕಳ್ಸವನಲ್ಲ ಇವನು. ಹಾ ಅಳ್ಬಾರ್ದು, ಸುಮ್ಮನೆ ಇರು, ಅಳ್ಕೊಟ್ಟು ಹಂಗೆ ನೀನಂದೆ ಹಿಡಿಕ ಕಸರಿಲ್ಲ ಹತ್ಕೊಂಬಂದಿದ್ಯಾ ನೋಡು ನೀನು ಪೆದ್ದಿ ನೀನು. ಸರಿಯಾಗಿ ಒಂದ್ ಬಿಟ್ಟಿದ್ರೆ ಇನ್ನೊಂದ್ಸತಿ ಅವ್ನು ನಿನ್ ಸುದ್ದಿಗೆ ಬರ್ತಾ ಇರಲಿಲ್ಲ.
ಅಣ್ಣ, ದಮ್, ದಮ್, ಅವಯ್ಯ ನನ್ನ. ಸುನಾನೆ, ಅಣ್ಣ, ಅವಯ್ಯ ನನ್ನ.
ಅದೇನ್ ಮಾಡ ಕಲ್ಸವ್ರವ್ರು? ಒಟ್ಟಿಗೆ ನುಟ್ಟೋಗ ಮಗುನ ಒಯ್ದು ಕಲ್ಸವ್ ನಾನು. ನಡಿ ನಡಿಯಮ್ಮ,
ದಯಮ್ಮ, ಬಾ, ಬಾ.
ನಡಿ ನಡಿ, ಎಲ್ಲ ತೋರ್ಸ್ ನಡಿ. ಸರಿಯಾಗಿ ಅನ್ಸ್ಬೇಕಮ್ಮ ಇವತ್ತ ಅಂತ. ಮುಂದುವರಿಯುವುದು.